ನಂಗಂತೂ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟಿತ್ತು. ಎಲ್ಲರ ಬಿದ್ದು ಬಿಡ್ತೀನೇನೋ ನಾನು ಅನ್ಕೊಂಡ್ಬಿಟ್ಟಿದ್ದೆ. ನಂಗೆ ನಡೆಯೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ನಿಂತ ನಿಂತ ಹೊಂಟಿದ್ದೆ. ಕಾಲೇಜಿಂದ ಮನೆಗೆ ಬರೋದ ದೊಡ್ಡ ವಿಚಾರ ಆಗಿತ್ತು. ಇನ್ನು ಮನೆಗೆ ಹೋಗ್ಬೇಕಂದ್ರೆ ಅದರಲ್ಲೂ ನಮ್ಮ ಮನೆ ಫೋರ್ತ್ ಫ್ಲೋರಲ್ಲಿದೆ. ಅದನ್ನು ಮೆಟ್ಲು ಹತ್ಕೊಂಡೇ ಹೋಗ್ಬೇಕು ನಾವು. ಈ ಮೆಟ್ಲು ಹತ್ಬೇಕಲ್ಲ ಅನ್ನೋದೇ ಒಂದು ಟೆನ್ಷನ್ ಆಗಿತ್ತು. ಏನಾಗೈತಿ ಅನ್ನೋದು ನಾನು ಈ ವಿಡಿಯೋದಾಗ ಹೇಳ್ತೀನಿ. ಹಾಯ್ ಎಲ್ರಿಗೂ, ಎಲ್ಲರೂ ಹೆಂಗದೀರಿ? ಫ್ಲ್ಯಾಶ್ ಬ್ಯಾಕಲ್ಲಿ ತೋರಿಸ್ತೀನಿ ನೋಡ್ರಿ ಏನಾಗೈತೆ. ನಂಗೆ ಯಾಕೆ ನಡೆಯೋಕ್ಕಾಗ್ತಿಲ್ಲ ಅನ್ನೋದು ನಾನು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಚಿಕ್ಕದ ಗಾಯ ಇದೆಯಲ್ಲ, ಈ ಗಾಯನೇ ನನಗೆ ನಡೆಯೋಕ್ಕಾಗ್ತಾ ಇರಲಿಲ್ಲ. ಎರಡು ಕಾಲಿಗೆ ಆಗ್ಬಿಟ್ಟಿತ್ತು. ಚಪ್ಪಲ್ ನಟ್ಬಿಟ್ಟು ಹೊಸ ಚಪ್ಪಲ್ ತಗೊಂಡಿದ್ದೆ ಇಷ್ಟಪಟ್ಟು. ಆದ್ರೆ ಅವೆರಡು ಚಪ್ಪಲಿಂದನೇ ನನ್ನ ಕಾಲಿಗೆ ಸಣ್ಣ ಸಣ್ಣ ಗುಳ್ಳೆ ಆಗಿ ಅದು ಒಡೆದು ನನಗೆ ನಡೆಯೋಕ್ಕೆ ಆಗ್ತಿರ್ಲಿಲ್ಲ. ಗಾಯ ಚಿಕ್ಕದಾದರೂ ನೋವು ಮಾತ್ರ ದೊಡ್ಡದಿತ್ತು. ಅದಲ್ಲದೆ ನನಗೆ ಕಾಲೇಜಿಂದ ಮನೆಗೆ ಬರುವಾಗಲೇ ಟಯರ್ಡ್ ಆಗಿರುತ್ತೆ. ಅದ್ರಲ್ಲಿ ಬೇರೆ ಈ ಕಾಲು ನೋವು, ಇದು ಕಾಲಲ್ಲಿ ಸಣ್ಣದಾಗಿ ಎರಡು ಗುಳ್ಳೆ ಆಗಿಬಿಟ್ಟು ಹೆಜ್ಜೆ ಇಡೋಕ್ಕೆ ಆಗ್ತಾ ಇರಲಿಲ್ಲ. ಮತ್ತು ಮಾರನೇ ದಿನ ನಮ್ಮ ಕಾಲೇಜ್ ಹೋದೆ. ನಮ್ಮ ಕಾಲೇಜ್ ನೋಡಿಲ್ಲಲ್ಲ ಯಾರು. ಡಿಪ್ಲೊಮಾ ಆದಮೇಲೆ ನಾನು ಇಂಜಿನಿಯರಿಂಗ್ ಮಾಡಕತ್ತಿರೋದು ಇದೇ ಕಾಲೇಜಲ್ಲಿ. ಇವತ್ತು ಕಾಲೇಜೇ ಇಲ್ಲ, ಕಾಲೇಜಿಗೆ ಬಂದೀನಿ. ಕಂಡಪಟ್ಟೆ ಬಿಸಿಲು ಒಂದು ಮುಖಕ್ಕೆ ಬಿಡತೈತಿ. ಮುಂಜಾನೆ ನಸುಕ್ನಾಗ ಎದ್ದು ಮನೆ ಬಿಟ್ಟು ಬಂದ್ರೆ ಕಾಲೇಜಿಲ್ಲ. ಹಿಂಗೈತಿ ನನ್ನ ಕೆಲಸ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೇಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.